ಪತ್ರಿಕೆ ಮಾಧ್ಯಮದ ಮಿತ್ರರಾದ ನಿಮಗೂ ಸಹ ಅದು ಗೊತ್ತಾಗಲಿಲ್ಲ. ಅವ್ರು ಹೇಳಿರೋದೇನಪ್ಪ ಅಂದರೆ, ಇನ್ನು ಐದು ವರ್ಷದ ಮುಂದಿನ ಐದು ವರ್ಷದ ಆಡಳಿತ ವ್ಯವಸ್ಥೆ ಹೇಗಿರ್ಬೇಕಂತ ಬ್ಲೂ ಪ್ರಿಂಟ್, ನೀಲಿ ನಕ್ಷೆಯನ್ನು ನಾವು ತಯಾರು ಮಾಡ್ತಿದ್ದೇವೆ ತಮ್ಮ ಸರ್ಕಾರ ಅಂತ ಹೇಳಿದ್ದಾರೆ. ಅಂದರೆ ಈ ಹತ್ತು ವರ್ಷ ಏನು ಮಾಡಿದರು ಅನ್ನೋದು ಒಂದು ಪ್ರಶ್ನೆ ಅವರು ಕೇಳಬೇಕಾಗುತ್ತೆ. ಹತ್ತು ವರ್ಷ ಈಗ ಬ್ಲೂ ಪ್ರಿಂಟ್ ರೆಡಿ ಆಗ್ತಾ ಇದೆ ಮುಂದಿನ ಐದು ವರ್ಷದ್ದು ಅಂದರೆ ಹತ್ತು ವರ್ಷ ಅವ್ರು ಏನು ಮಾಡಿದ್ರು? ಇಷ್ಟು ವರ್ಷ ಪುಣ್ಯಾತ್ಮ ಮೋದಿ ಪುಣ್ಯಾತ್ಮ ಬರೀ ಟ್ರೇಲರ್ನೇ ಓಡಿಸ್ಬಿಟ್ಟು ನಮ್ಮನ್ನೆಲ್ಲ ಯಾಮಾರಿಸಿ ಅನ್ನೋ ಪ್ರಶ್ನೆಗಳನ್ನು ಇಟ್ಕೋತೀವಿ. ಯಾಕೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ರೈತರು, ದಲಿತರು, ಮಹಿಳೆಯರು ಮತ್ತು ಕಾರ್ಮಿಕರು, ಈ ಎಲ್ಲ ದುಡಿಯುವ ಸಮಸ್ತ ದುಡಿಯುವ ವರ್ಗದ ಜನ ಅನುಭವಿಸಿರ್ತಕ್ಕಂಥ ನರಕ ಇದೆಯಲ್ಲ ಈ ಹತ್ತು ವರ್ಷಗಳಲ್ಲಿ, ಅದು ಇನ್ನೊಂದು ಯಾವುದೇ ಸರ್ಕಾರದಲ್ಲೂ ಇಂಥದ್ದು ನಡೆದಿರಲಿಲ್ಲ. ಈ ಅದಕ್ಕೆ ಅನೇಕ ಉದಾಹರಣೆಗಳು ನಿಮಗೂ ಗೊತ್ತಿದೆ. ನಾವು ಈಗಾಗಲೇ ಶಂಕರ್ ಅವರು ಅದನ್ನು ಪ್ರ-, ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಇಷ್ಟೆಲ್ಲ ಆಗಿದೆ. ಆಮೇಲೆ ನಮ್ಮ ಎಚ್ ಡಿ ದೇವೇಗೌಡರು ಒಂದು ವಿಷಯವನ್ನು ಮೊನ್ನೆ ಮೊನ್ನೆ ಹೇಳಿದ್ದಾರೆ. ಅದೇನಂತ ಹೇಳಿದ್ರೆ, ಕಾವೇರಿ ಸಮಸ್ಯೆ ಕಾವೇರಿ ಸಮಸ್ಯೆ ಬಗೆಹರಿಸೋದಿಕ್ಕೆ ಈ ಮೈಸೂರು, ಹಳೆ ಮೈಸೂರು ಪ್ರಾಂತ್ಯದ ಹತ್ತು ಜನ ಎಂ ಪಿಗಳು ಗೆದ್ದು ಬರಬೇಕು ಅಂತ ಕೇಳಿ ಹೇಳಿದ್ದಾರೆ. ಈಗ ಇಪ್ಪತ್ತೇಳು ಜನ ಗೆದ್ದಿದ್ರಲ್ಲಪ್ಪ, ಇಪ್ಪತ್ ದೇವೇಗೌಡರು ಇಪ್ಪತ್ತೇಳು ಜನ ಗೆದ್ದಿದ್ರು, ನಿಮ್ಮ ಮೊಮ್ಮಗನೂ ಅದರಲ್ಲೊಬ್ಬ. ಈ ಥರದ್ದೆಲ್ಲ ಇರುವಾಗ ಯಾಕೆ ಇಪ್ಪತ್ತೇಳು ಜನರ ಕೈನಲ್ಲಿ ಸಮಸ್ಯೆ ಬಗೆಹರಿಸೋಕ್ಕಾಗ್ಲಿಲ್ಲ? ಯಾಕೆ ಕಾವೇರಿ ಸಮಸ್ಯೆ ಬಗೆಹರಿಲಿಲ್ಲ? ಯಾಕೆ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡೋಕ್ಕಾಗ ಅನುಮತಿ ತರ್ಲಿಕ್ಕಾಗ್ಲಿಲ್ಲ ನಿಮ್ಮ ಕೈಲಿ? ಈಗ ಹೇಳ್ತಿದ್ದೀರಲ್ಲ ನೀವು. ಈಗ ನಿಮ್ಮ ಜೊತೆ ಮೋದಿಯವ್ರ ಜೊತೆಗೆ ಜೊತೆಗೆ ಸ್ವಲ್ಪ ಪರಮಾಪ್ತರ ರೀತಿಯಲ್ಲಿ ಮಾತನಾಡ್ತಾ ಇದ್ದೀರಿ. ಯಾಕೆ ತರಲಿಲ್ಲ? ಚುನಾವಣೆ ಸಂದರ್ಭದಲ್ಲಿ ನಿಮ್ಗೆ ಅನುಕೂಲ ಆಗ್ತಿತ್ತಲ್ಲ, ಅಟ್ಲೀಸ್ಟ್ ಚುನಾವಣೆ ಸಂದರ್ಭದಲ್ಲಾದ್ರೂ ಮೇಕೆದಾಟು ಯೋಜನೆಗೆ ಅವ ಅನುಮತಿ ಕೊಡಿಸಿ ಅಂತ ಕೇಳ್ಬೋದಾಗಿತ್ತಲ್ಲ. ಇಲ್ಲಿ ಬಂದು ಮೇಕೆದಾಟು ಯೋಜನೆ ಮಾಡಲಿಲ್ಲ, ನೀವು ಬರೀ ಇದು ಮಾಡಿದ್ರಿ ಅಂತ ಕೇಳೋ ಬದಲು ಯಾಕೆ ಕೇಂದ್ರ ಸರ್ಕಾರ ಕೊಡ್ಲಿಲ್ಲ ಅಂತ ಕೇಳಬೇಕಾಗಿತ್ತಲ್ಲ, ಅನುಮತಿ ಕೊಟ್ಟಿಲ್ಲ ಅಂತ. ಈ ಎಲ್ಲ ಇದನ್ನ ಮಾಡ್ತಿದ್ದಾರೆ. ಜೊತೆಗೆ ಕುಮಾರಸ್ವಾಮಿಯವರು ಮೊನ್ನೆ ಇತ್ತೀಚೆಗೆ ಆಡಿದಂಥ ಮಾತುಗಳನ್ನ ಈ ಮಾಧ್ಯಮದವರು ತಿರ್ಚ್ಬಿಟ್ಟಿದ್ದಾರೆ, ಅಥವಾ ಕಾಂಗ್ರೆಸ್ನಲ್ಲಿ ತಿರ್ಚ್ಬಿಟ್ಟಿದ್ದಾರೆ, ಅಥವಾ ಮಹಿಳೆಯರು ತಿರ್ಚ್ಬಿಟ್ಟಿದ್ದಾರೆ ಅನ್ನೋ ಹೇಳಿಕೆಗಳನ್ನ ಅವರು ಈಗ ಹೇಳ್ಕೊತಾ ಇದ್ದಾರೆ. ಏನು ಅವರು ಆಡಿದ ಮಾತುಗಳಲ್ಲಿ ಆ, ಹಾದಿ ತಪ್ಪಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ದಾರೆ. ನಿನ್ನೆ ನಾನು ಟಿ ವಿನಲ್ಲಿ ನೋಡ್ತಾ ಇದ್ದೆ, ಗಮನಿಸ್ತಾ ಇದ್ದೆ, ಅವರೇ ಹೇಳಿದ್ರು, ಸ್ವತಃ ಅವರೇ ಹೇಳಿದ್ರು, ನಾನು ಕೂಡ ನಾನೇ ಹಾದಿ ತಪ್ಪಿಬಿಟ್ಟಿದ್ದೆ ಅಂತ. ಹಾದಿ ಯಾವ ರೀತಿ ತಪ್ಪಿದ್ರು ಅಂತ ಜಗ ಜಗಜ್ಜಾಹೀರಾಗಿದೆ. ಕರ್ನಾಟಕದ ಜನರಿಗೆಲ್ಲ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ ಯಾವ್ಯಾವ ರೀತಿ ಜ-, ಹಾದಿ ತಪ್ಪಿದ್ರು ಅವರು ಅಂತ. ಆ ರೀತಿನೇ ಮಹಿಳೆಯರು ಹಾದಿ ತಪ್ಪಿದ್ದಾರಾ? ನಮ್ಮ ಪ್ರಶ್ನೆ ಇಷ್ಟೇ. ಆ ರೀತಿನೇ ಹಾದಿ ತಪ್ಪಿದ್ರ? ನೀವು ತಪ್ಪಿದ್ರಲ್ಲ, ಆ ಅರ್ಥದಲ್ಲೇ ಹೇಳಿದಿರಾ, ಈಗ ಯಾಕೆ ಅದನ್ನು ತಿರ್ಸ್ಬಿಟ್ಟಿದ್ದಾರೆ ಅಂತ ಗೂಬೆ ಕುಂದಿಸ್ತಾ ಇದ್ದೀರಿ?
ಯಾರ್ಯಾರ ಮೇಲೇನು ಇವತ್ತು ಸಹಜವಾಗಿ ಮಹಿಳೆಯರು, ರೈತರು ಇರ್ಬೋದು, ದಲಿತರು ಇರ್ಬೋದು, ಇದನ್ನ ಪ್ರಶ್ನೆ ಮಾಡ್ತಾರೆ. ನಮ್ಮ ಹಳ್ಳಿಗಾಡಿನ ಹೆಣ್ಮಕ್ಳ ಘನತೆಯ ಬದುಕಿಗೆ ನೀವು ಚ್ಯುತಿ ತರ್ತಕ್ಕಂಥ ಮಾತುಗಳನ್ನ ಆಡಿದ್ದೀರಿ ಅಂತ ನಾವು ಕೇಳೋದ್ರಲ್ಲಿ ತಪ್ಪೇನಿದೆ? ಮಹಿಳೆಯರು ಕೇಳೋದ್ರಲ್ಲಿ ತಪ್ಪೇನಿದೆ? ಅದಕ್ಕೆ ಈಗ ಈ ರೀತಿಗಳನ್ನ ಹೇಳಿಕೆಗಳನ್ನ ಕೊಡ್ತಾ ಇರೋದನ್ನ ನಾವು ಖಂಡಿಸ್ತೇವೆ. ಹಾಗಾಗಿ ಈ ಮೈತ್ರಿ ಇದೆಯಲ್ಲ, ಈ ಮೈತ್ರಿ ಬಿಜೆಪಿ ಮತ್ತು ಜೆ ಡಿ ಎಸ್ ತಗೊಂಡಿರ್ತಕ್ಕಂಥ ಮೈತ್ರಿ ಇಬ್ರಿಗೂ ಸಮಸ್ಯೆ ಇತ್ತು. ಯಾಕೆ ಅಂತ ಹೇಳಿದ್ರೆ ನರೇಂದ್ರ ಮೋದಿ ಇರ್ಬೋದು, ಅದರ ಅಧ್ಯಕ್ಷ ನಡ್ಡಾ ಇರ್ಬೋದು, ಅಮಿತ್ ಶಾ ಇರ್ಬೋದು, ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಎಷ್ಟು ಸಲ ಕರ್ನಾಟಕಕ್ಕೆ ಬಂದು ಹೋದ್ರು. ಬಿ ಟಿ ಎಸ್ ಬಸ್ಸಲ್ಲಿ ಆಟೋಗಳಲ್ಲಿ ಓಡಾಡ್ದಂಗೆ ಓಡಾಡಿದ್ರಲ್ಲ, ಕರ್ನಾಟಕದ ಜನ ಏನ್ ಕೊಟ್ರು ಅವ್ರಿಗೆ? ಅದು ಗೊತ್ತಿದೆ ಬಿಜೆಪಿಯವ್ರಿಗೆ. ಯಾವತ್ತು ಸಂಘ ಒಂದು ಸ ಇದ್ರ ಜನತಾ ಪರಿವಾರವಾಗಿದ್ದದನ್ನ ಸ್ವಕುಟುಂಬ ಪರಿವಾರ ಮಾಡ್ಕೊಂಡ ಕಾರಣಕ್ಕಾಗಿ ಜನತಾದಳವನ್ನ ಈ ಕರ್ನಾ ಕರ್ನಾಟಕದ ಜನ ತಿರಸ್ಕರಿಸಿದ್ದು ಕೂಡ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವ್ರಿಗೆ ಗೊತ್ತಿದೆ. ಈ ಎಲ್ಲ ಹಿನ್ನೆಲೆಯಲ್ಲೇ ಅವರ ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೋಸ್ಕರ ಮಾಡ್ಕೊಂಡ್ಬಿಟ್ಟು ನಾವು ಜನರ ಜನರ ಜನರ.
ಸರ್, ಒಂದ್ ಪ್ರಶ್ನೆ ಒಂದ್ ಪ್ರಶ್ನೆ.
ಇವಾಗ ಅಷ್ಟು ಭೀಕರವಾದಂತಹ ಸಂಕಟದಲ್ಲಿ ದೇಶ ಕಳೆದ ಹತ್ತು ವರ್ಷಗಳಲ್ಲಿ ಬೆಂದು ಬೇಯ್ತಾ ಇರೋದನ್ನು ನಾವು ಹೇಳಲೇಬೇಕಾಗತ್ತೆ. ಹದಿನೆಂಟನೇ ಲೋಕಸಭಾ ಚುನಾವಣೆ ಈಗ ಘೋಷಣೆ ಆಗಿದೆ. ಇದೇ ಏಪ್ರಿಲ್ ತಿಂಗಳು ಇಪ್ಪತ್ತಾರಕ್ಕೆ ಮೊದಲನೇ ಹಂತದ ಚುನಾವಣೆ ಮತ್ತು ಮೇ ಏಳಕ್ಕೆ ಎರಡನೇ ಹಂತದ ಚುನಾವಣೆ ಜರುಗ್ತಾ ಇರುವಂಥದ್ದು ತಮಗೆಲ್ಲ ಗೊತ್ತಿರುವಂಥ ವಿಷಯ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಒಕ್ಕೂಟ ಡಿಸೆಂಬರ್ ಆರನೇ ತಾರೀಕು ಈ ಕೋಮುವಾದಿ ಶಕ್ತಿಗಳನ್ನ, ಈ ಸಂವಿಧಾನ ವಿರೋಧಿಗಳನ್ನ, ಈ ಪ್ರಜಾಪ್ರಭುತ್ವದ ಈ ವಿರೋಧಿಗಳನ್ನ ತೊಲಗಿಸ್ಬೇಕು ಅಂತ ಹೇಳಿ ಸುಮಾರು ಎರಡು ಮೂರು ಲಕ್ಷ ಜನರನ್ನ ಸಂಘಟಿಸಿ ನಾವು ಸಾಂಸ್ಕೃತಿಕ ಪ್ರತಿರೋಧ ಅನ್ನುವಂತಹ ಒಂದು ಬೃಹತ್ ಸಮಾವೇಶವನ್ನ ನಾವು ಕೈಗೊಂಡು ಮಾಡಿ ಹಮ್ಮಿಕೊಂಡಿದ್ವಿ. ಸೊ ಆ ಸಂದರ್ಭದಲ್ಲಿ ನಾಡಿನ ಎಲ್ಲ ಜನರು ಒಗ್ಗೂಡಿ ಬಿಜೆಪಿಯನ್ನ ಈ ರಾಜ್ಯದ ಆಡಳಿತದಿಂದ ಕೆಳಗಡೆ ಇಳಿಸಿದ್ದು ಇನ್ನೂ ತಮಗೆ ಗೊತ್ತಿದೆ. ಆದರೆ ಇವತ್ತು ದೇಶದ ಚುನಾವಣೆ ನಮ್ಮ ಮುಂದೆ ಇದೆ. ದೇಶದ ಚುನಾವಣೆ ಇದು ಪ್ರತಿಯೊಬ್ಬ ಭಾರತೀಯನ ಭವಿಷ್ಯವನ್ನ ನಿರ್ಧಾರ ಮಾಡುವಂತ ಚುನಾವಣೆ. ಹತ್ತು ವರ್ಷಗಳಲ್ಲಿ ದೇಶ ಏನೆಲ್ಲ ಅಭಿವೃದ್ಧಿ ಹೊಂದಿದೆ ಅನ್ನೋದು ತಮಗೆಲ್ಲ ಕೂಡ ಕಣ್ಮುಂದೆ ಇದೆ. ಆರಂಭದಲ್ಲಿ ಭ್ರಷ್ಟಾಚಾರವನ್ನ ಮುಕ್ತ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದ್ರು. ಅಚ್ಚೇ ದಿನ ಅಂದ್ರು, ಆತ್ಮನಿರ್ಭರ ಅಂದ್ರು, ಅಮೃತ ಕಾಲ ಅಂದ್ರು, ಎಲ್ಲ ಅಂದಾಗಲೂ ಕೂಡ ರೈತರು ದೆಹಲಿಯಲ್ಲಿ ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡಿದಾಗ ಅದರ ವಿರುದ್ಧ ಹೇಗೆ ಈ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ನಡ್ಕೊಳ್ತು ಅನ್ನೋದು ಕಣ್ಮುಂದೆ ಇದೆ. ರೈತ ಬೆಳೆದ ಬೆಳೆಗೆ ಬೆಂಬಲವನ್ನ ಕೊಡಬೇಕು, ಎ ಪಿ ಎಂ ಸಿಗಳನ್ನ ಮತ್ತೆ ಶುರು ಮಾಡಬೇಕು ಅನ್ನುವಂಥ ಬಹುದೊಡ್ಡ ರೈತಾಪಿ ವರ್ಗ ಹೋರಾಟ ಮಾಡಿದಾಗ ಅದರ ವಿರುದ್ಧ ಎಷ್ಟು ನಿರ್ದಯವಾಗಿ ಈ ಕೇಂದ್ರ ಸರ್ಕಾರ ನಡ್ಕೊಳ್ತು ಅನ್ನೋದು ಕಣ್ಮುಂದೆ ಇದೆ. ಸುಮಾರು ಏಳುನೂರಕ್ಕೂ ಮೇಲ್ಪಟ್ಟು ರೈತರು ತಮ್ಮ ಪ್ರಾಣವನ್ನ ಬಲಿ ಕೊಟ್ಟಿದ್ದಾರೆ. ದೇಶದಲ್ಲಿ ಹಸಿವು, ಅಸಮಾನತೆ, ನಿರುದ್ಯೋಗ ತಾಂಡವ ಆಡ್ತಾ ಇದೆ. ದಲಿತರ ಮೇಲಿನ ದೌರ್ಜನ್ಯಗಳು ಕಳೆದ ನಾಲ್ಕು ಹತ್ತು ವರ್ಷಗಳಲ್ಲಿ ಸುಮಾರು ಅರವತ್ತು ಪರ್ಸೆಂಟು ಏರಿಕೆ ಆಗಿದೆ, ಹೆಚ್ಚಳ ಆಗಿದೆ ಅಂತ ಹೇಳಿ ಕೇಂದ್ರದ ಎನ್ ಸಿ ಆರ್ ಬಿ ವರದಿ ಹೇಳ್ತಾ ಇದೆ. ನಲವತ್ತು ಪರ್ಸೆಂಟ್ ಜನ ಇವತ್ತು ಬಡತನ ರೇಖೆಯ ಕೆಳಗಡೆ ಇದ್ದಾರೆ ಅನ್ನುವಂಥದ್ದು ರಿಪೋರ್ಟ್ ವರದಿಗಳು ಹೇಳ್ತಾ ಇದೆ, ಸಿ ಎಂ ಆರ್ ಐ ವರದಿಗಳು. ಹತ್ತು ವರ್ಷಗಳಲ್ಲಿ ಸುಮಾರು ನೂರಕ್ಕೂ ಮೇಲ್ಪಟ್ಟು ಬಿಲಿಯಾಧೀಶರು ದೇಶದಲ್ಲಿ ಉದ್ಭವ ಆಗಿದ್ದಾರೆ. ಒಂದು ಕಡೆ ಆರ್ಥಿಕ ಅಸಮಾನತೆ ಅಗಾಧವಾಗಿ ಪ್ರಪಾತಕ್ಕೆ ಹೋಗ್ತಾ ಇದೆ, ಮತ್ತೊಂದು ಕಡೆ ಶ್ರೀಮಂತಿಕೆ, ಶ್ರೀಮಂತರು ಹೆಚ್ಚು ಹೆಚ್ಚು ಬಲಗೊಳ್ತಾ ಹೋಗ್ತಾ ಇರೋದನ್ನ ನಾವು ನೋಡ್ಬೋದು. ಉದ್ಯೋಗಗಳ ಕುಸಿತ, ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನ ಸಂಪೂರ್ಣವಾಗಿ ಖಾಸಗೀಕರಣಗೊಳಿಸುವಂತಹ ಬಹುದೊಡ್ಡ ಹುನ್ನಾರ ಈ ದೇಶದಲ್ಲಿ ನಡೆದಿದೆ ಅನ್ನೋದನ್ನ ನಾವು ಹೇಳಕ್ಕೆ ಇಷ್ಟಪಡ್ತೇನೆ. ಇದೆಲ್ಲವನ್ನ ಮರೆಮಾಚೋದಿಕ್ಕೆ ಧರ್ಮ ಮತ್ತು ದೇವರುಗಳನ್ನ ಅವರು ಮುಂದೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಧರ್ಮ.